ವಸ್ತುಗಳ ಬೆಲೆ ಎಲ್ಲ ಏರಿಕೆ ಆಗ್ತಿದೆ ಅನ್ನೋ ಆ, ಅಂಶಗಳೀಗ ಮೊದಲಿಗೆ ಕಂಡು ಬರ್ತಿದೆ ಸರ್. ಇದಕ್ಕೆ ಸಂಬಂಧಪಟ್ಟ
ಆ್ಯಕ್ಚುಲಿ ನಾವು ಬಜೆಟ್ ಸ್ವಲ್ಪ ಸರಿಯಾಗಿ ಇನ್ನೂ ಓದಿಲ್ಲ, ಅದನ್ನ ಕಂಡು ಹೇಳ್ತೀನಿ. ಬಟ್ ಹೊರನೋಟಕ್ಕೆ ಗೊತ್ತಾಗ್ತಿದೆ ಇದು ಯಾವುದೇ ಮಧ್ಯಮ ವರ್ಗದವ್ರಿಗೆ, ಬಡವರ್ಗ ಬಡವರ್ಗದವ್ರಿಗೆ ಅನುಕೂಲ ಆಗುವಂಥ ಬಜೆಟ್ ಅಲ್ಲ ಅಂತ ಹೇಳಿ
ಕ್ಯಾಮ್ರಾ ಕ್ಯಾಮ್ರಾ
ಹೇಳು ನನಗೆ.
ಸರ್, ಈಗ ನಿನ್ನೆ ನೀವು ಕೊಟ್ಟಂತ ಒಂದು ಹೇಳಿಕೆಗೆ ಪ್ರಮೋದ್ ಮುತಾಲಿಕ್ ಅವರು ಸಹ ತಿರುಗೇಟ್ ಕೊಡುವಂತ ಕೆಲಸಕ್ಕೆ
ಮೂಡ
ಈ ಇದು ಬರೀ ರಾಜಕೀಯ ಕೆಸರಾಟ ಮಾಡಕ್ಕೆ ನನಗೆ ಇಷ್ಟ ಇಲ್ಲ.
ಮುಂದಾಗಿ.
ಪ್ರ ಮೊದಲಾಗಿ ಪ್ರಮೋದ್ ಮುತಾಲಿಕ್ ಅವರ ಉಪಯೋಗಿಸುವಂಥ ಭಾಷೆ, ಅಂಥ ಭಾಷೆಗೆ ನಾನು ಉತ್ತರ ಕೊಡೋಕೆ ಇಷ್ಟಪಡೋದಿಲ್ಲ. ಅವ್ರ ಭಾಷೆ ಅವರ ಸಂಸ್ಕೃತಿ ಮತ್ತು ಅವ್ರ ಸಂಸ್ಕಾರನ ತೋರಿಸುತ್ತೆ. ಹಿಂದೂ ಸಂಸ್ಕೃತಿನ ಕಾಪಾಡ್ತೀವಿ ಅಂತ ಹೇಳ್ತಾರೆ, ಆದರೆ ನಿಜವಾಗ್ಲೂ ಸಂಸ್ಕೃತಿಹೀನರು ಅಂತಂತಂದ್ರೆ ಈ ಹಿಂದುತ್ವವಾದಿಗಳು. ಸೊ ಹಾಗಾಗಿ ಅವರ ಒಂದು ಟೀಕೆಗೆ ನಾವು ಉತ್ತರ ಕೊಡೋಕ್ಕೆ ಇಷ್ಟಪಡ್ತೀವಿ.
ಸರ್, ಮೂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್, ಸ್ನೇಹಮಯಿ ಕೃಷ್ಣ ಹಾಗೂ ಗಂಗರಾಜ್ ಅವರ ಫೋಟೋಗೆ ಕುರಿಯ ಬಲಿ ರಕ್ತ ಕೊಟ್ಟು ಅದು ಸಂರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಸರ್. ಅದು ಅದಕ್ಕೆ ಸಂಬಂಧ ಮಂಗಳೂರಲ್ಲಿ ಒಬ್ರು ಅದಕ್ಕೆ ಸಂಬಂಧಪಟ್ಟ ದೂರು ಕೂಡ ದಾಖಲಾಗಿದೆ ಸರ್.
ಯಾರು ಆ ಥರ ಗಿಮಿಕ್ಗಳನ್ನ ಮಾಡ್ತಾ ಇರ್ತಾರೆ, ಪ್ರಚಾರಕ್ಕೆ ಬರಬೇಕು ಅಂತ ಹೇಳಿ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು.
ಅಂದ್ರೆ ಸರ್, ಗಿಮಿಕ್ ಮಾಡ್ತಿರೋದು ಯಾರು ಸರ್? ಯಾರು?
ಯಾರು ಅದನ್ನ ಬಲಿ ಕೊಟ್ಟವ್ರನ್ನ ಕಾಪಾಡಬೇಕು ಅಂತ ಹೇಳಿದ್ದಾರೆ, ಇದೆಲ್ಲ ಸುಮ್ಮನೆ ಪ್ರ ಮೀಡಿಯಾಗಳ ಅಟೆನ್ಷನ್ ತಗೊಳ್ಕೋಸ್ಕರ ಮಾಡುವಂಥ ಗಿಮಿಕ್ಗಳು. ಸೊ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದ್ರೆ.
ಸರ್, ಇಡಿ ತನಿಖೆ ಆಗ್ತಿದೆ ಸರ್. ಇಡಿನಲ್ಲಿ ಸಾಕಷ್ಟು ವಿಚಾರಗಳು, ಗಂಭೀರವಾದ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರ ವಿಚಾರಗಳು ಅನ್ನೋ ತರ ಮಾತುಗಳು ಬರ್ತಿದೆ ಸರ್.
ಈಗ ಇ ಡಿ ಅವರು ದುರುದ್ದೇಶ ಪ್ರೇರಿತವಾಗಿ ಅವರು ಅವಾಗ ಅವಾಗ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿರ್ತಾರೆ. ಯಾವ ಯಾವಾಗ ಜಡ್ಜ್ಮೆಂಟ್ ಬರುತ್ತೆ ಅಂತ ಹೇಳುತ್ತೋ ಅವಾಗೆಲ್ಲ ಇದ್ರ ಹಿಂದಿನ ದಿವಸ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಅವ್ರು ಮಾಡ್ತಿರುವಂತಹ ಆರೋಪಗಳಿಗೆ ಯಾವುದೇ ಕೂಡ ಆಧಾರ ಅವ್ರು ಕೊಟ್ಟಿಲ್ಲ, ಸುಮ್ಮನೆ ಮನ್ಸಿಗೆ ಬಂದಂತೆ ಆರೋಪ ಮಾಡ್ತಾರೆ. ಸೊ ಹಾಗಾಗಿ ನಾವು ಅದನ್ನ ಚಾಲೆಂಜ್ ಮಾಡ್ತೀವಿ. ಲೀಗಲ್ ಆಗಿ ನಾವು ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ತಗೊಳ್ತೀವಿ. ಸೊ ಇ ಡಿ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲ್ಲ ಅಂತ ಇಡೀ ರಾ ದೇಶಕ್ಕೆ ಗೊತ್ತು. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು
ಅಂದ್ರೆ ಕೇಂದ್ರ ಕೈಗೊಂಬೆ ಕೆಲಸ ಮಾಡ್ತಾರೆ.
ಖಂಡಿತ ಹೌದು. ಇವತ್ತು ಎಲ್ಲ ಕೇಂದ್ರ ತನಿಖಾ ಸಂಸ್ಥೆಗಳು ಕೂಡ ಕೇಂದ್ರದ ಕೈಗೊಂಬೆಯಾಗಿದೆ. ಅವ್ರು ಯಾರು ಕೂಡ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಿಲ್ಲ. ರಾಜಕೀಯ ಪ್ರೇರಿತವಾಗಿ ಅವರ ಕೇಂದ್ರದ ಬಾಸ್ಗಳು ಏನು ಹೇಳ್ತಾರೆ ಅದನ್ನ ಅವರು ಫಾಲೋ ಮಾಡ್ತಾರೆ.